ನೋಡಿ, ಇದು ಅರ್ಧ ಪೌಂಡ್ ಬ್ರೆಡ್ ಇದೆ. ಸೊ 1 ಪೌಂಡ್ ತಂದಿದ್ರು ಮೂರ್ತಿಯವರು. ಇದರ ಅರ್ಧ ಎತ್ತಿಟ್ಬಿಟ್ಟಿದ್ದೀನಿ, ಇದು ಅರ್ಧ ಇಟ್ಟಿದ್ದೀನಿ. ಯಾಕಂದರೆ ಇವಾಗ Bread Roast ಮಾಡೋಣ ಅಂತ, ಟೀ ಜೊತೆಗೆ ಚೆನ್ನಾಗಿರುತ್ತೆ ಅಂತ Bread Roast ಮಾಡ್ತಾಯಿದ್ದೀನಿ. ಬನ್ನಿ, ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಲೋ ಫ್ಲೇಮಲ್ಲೇ ತವ ಇಟ್ಟಿದ್ದೀನಿ, ಬಿಸಿ ಆಗ್ತಾಯಿದೆ ತವ. ನೋಡಿ, ನಾನು ಅಮೂಲ್ ಬಟರ್ ಯೂಸ್ ಮಾಡ್ತಾ ಇರೋದು ಬ್ರೆಡ್ ರೋಸ್ಟ್ಗೆ. ನೋಡಿ, ಅಮೂಲ್ ಬಟರ್ ಇದು ಹಾಕಿದ್ದೀನಿ. ಇಲ್ಲಿ ಸ್ಟವ್ ಪಕ್ಕ ಬಟರ್ ಹಾಕಿದ್ದೀನಿ. ಇಲ್ಲೇ ಸ್ಟವ್ ಪಕ್ಕ ಬಟರ್ ಇಟ್ಟಿದ್ದೀನಿ, ಸ್ವಲ್ಪ ಕರಗಲಿ ಅಂತ. ಇಲ್ಲ ಬಿಸಿ ಸಾಂಬಾರು ಅನ್ನ ಇದ್ದರೆ ಅದ್ರ ಮೇಲೆ ಇಡಿ, ಕರಗುತ್ತೆ. ಮತ್ತು ಬೆಣ್ಣೆ ಹಾಕಿದ್ದೀನಿ, ಬ್ರೆಡ್ ಇಟ್ಟಿದ್ದೀನಿ. ಇವಾಗ ರೋಸ್ಟ್ ಆಗ್ತಾಯಿದೆ. ಅಮೂಲ್ ಬಟರ್ Bread Roast ಮಾಡ್ತಾಯಿದ್ದೀನಿ. ಸಿಂಪಲ್ಲು, ಸುಮ್ಮನೆ ಜಸ್ಟ್ ಒಂದು ಟೀ ಮಾಡುವಾಗ ಸಾಯಂಕಾಲ ತೊಗೊಂಡ್ರೆ ಆಯಿತು. ರೋಸ್ಟ್ ಆಗಿದೆ. ಇನ್ನೂ ರೋಸ್ಟ್ ಬೇಕಂದರೆ ಮಾಡ್ಕೋಬೋದು. ನಮ್ಮ ಬಿಂದ್ಯಾಗೆ ಇಷ್ಟೇ ಸಾಕು. ಅವಳು ತುಂಬ ಸಾಫ್ಟಾಗಿರೋದೇ ಕೇಳ್ತಾಳೆ, ಅದಕ್ಕೆ ಈ ಥರ ಸಾಫ್ಟಾಗಿ ಒಂದು ರೋಸ್ಟ್ ಮಾಡೋದು. ಮತ್ತು ಇನ್ನೊಂದು ಹಾಕಿದ್ದೀನಿ. ಬೆಣ್ಣೆ ಹಾಕೋಣ, ಕರೆಕ್ಟಾಗಿ. ಎಷ್ಟು ಚೆನ್ನಾಗಿ ಬಂದಿದೆ Bread Roast, ಎಷ್ಟು ಸಾಫ್ಟಾಗಿದೆ. ನೀವು ತುಂಬ ಸೀಡ್ಸ್ ಇದ್ದರೆ ಅಥವಾ ಒಂಥರ ಈ ಥರ ಇದ್ದರೆ ಅವಳು ತಿಂತಾಳೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.